ಮಕ್ಕಳೇ, ಇವತ್ತು ತೀರಾ ಬೇಸಿಕ್ ಅಂದರೆ ಬೇಸಿಕ್ ಥಿಂಗ್ ಕಲಿತಾ ಇದ್ದೀವಿ. ಇದರಲ್ಲಿ ಯಾಕೆ ಬೇಕು ಅಂತೇಳಿದ್ರೆ, ಯಾವುದೇ ಒಂದು ಎಕ್ಸಾಮ್ ಬರಬೇಕಾದ್ರೆ ಅಥವಾ ಯಾರ ಸಡನ್ ಕೇಳಿದಾಗ ಅಥವಾ ನಾವು ಯಾವುದಾದ್ರೂ ಶಾಪಿಗೆ ಹೋದಾಗ ಅವರು ಇಷ್ಟಾಯಿತು ದುಡ್ಡು ಅಂತ ಹೇಳಿದಾಗ ನಮಗೆ ಸಡನ್ ಆ್ಯಡ್ ಮಾಡಲಿಕ್ಕೆ ಗೊತ್ತಿರುವಂಥದ್ದು ಇರಲ್ಲ. ಅದನ್ನು ಹೇಗೆ ನಾವು ಸಡನ್ನಾಗಿ ಆ್ಯಡ್ ಮಾಡಬೇಕು ಅಂತೇಳಿದ್ರೆ ಮಕ್ಕಳೇ, ಕೆಲವೊಂದು ಮಕ್ಕಳು ಸಣ್ಣ ಮಕ್ಕಳಾದರೆ ಅವರಿಗೆ ತುಂಬ ವ್ಯವಹಾರ ಜ್ಞಾನ ಇರುತ್ತೆ. ನಿಮ್ಗೆ ಹೇಳಬೇಕು ಅಂತೇಳಿದ್ರೆ, ನನ್ನ ಒಂದು ಸ್ಟೂಡೆಂಟ್ ಇದ್ದ, ಅವನು ಸಣ್ಣ ಮಕ್ಕಳನ್ನೇ ಅವ್ರ ಊರಲ್ಲಿ ಏನು ಮಾಡ್ತಾಯಿದ್ರು ಅಂದರೆ, ಸ್ವಲ್ಪ ಹಳ್ಳಿ ಇಂಟೀರಿಯರ್ ಇರೋದ್ರಿಂದ ಅವರನ್ನು ಟೌನಿಗೆ ಕಳಿಸ್ತಾಯಿದ್ರು. 1000 ರೂಪಾಯಿ ನೋಟ್ ಕಳಿಸಿ 4th standard ಮಗುನ ಕಳಿಸಿ, ಆ ಮಗು ಮಟನ್ ತೊಗೊಂಬ, ಗೀ ರೈಸ್ ತೊಗೊಂಬ ಅಂತೆಲ್ಲ ಹೇಳಿ ಅಮ್ಮ ಕಳಿಸ್ತಾಯಿದ್ಲು. ನಾನು ನನ್ನ ಮಗ 9th standard ಇದ್ದಾನೆ, ಆ ಮಗುವನ್ನು 4th standard ಮಗುವನ್ನು ಕಂಪೇರ್ ಮಾಡಿದಾಗ ನನಗನ್ನಿಸ್ತಾ ಇತ್ತು, ಎಷ್ಟು ವ್ಯವಹಾರಸ್ಥ ಅಲ್ವಾ ಅಂತ. ನಮ್ಮ ಮಕ್ಕಳನ್ನ ಹೊರಗೆ ಬಿಡಲಿಕ್ಕೆ ನಾವೊಂದು ತುಂಬ ಇದು ಮಾಡ್ತೀವಿ. ಅಂಥದ್ರಲ್ಲಿ ಆ ಮಗು ಕರೆಕ್ಟಾಗಿ ಬಂದು ಮಟನ್ ತೊಗೊಂಡು, ಗೀ ರೈಸ್ ತೊಗೊಂಡು, ಎಷ್ಟು ಚೇಂಜ್ ತೊಗೊಂಡೆ ನಾನು. ಮಟನ್ ಸ್ಟಾಲಿಗೆ ಹೋದಾಗ ಮಟನ್ ಸ್ಟಾಲಲ್ಲೂ ಇದ್ದ, ಶಾಪಿಗೆ ಬಂದಾಗ, ಗ್ರೋಸರಿ ಶಾಪಿಗೆ ಬಂದಾಗ ಅಲ್ಲೂ ಅವನಿದ್ದ. ಆ ಮಗುನ ಕೇಳಿದೆ, ಅಲ್ಲಪ್ಪ ಎಷ್ಟು ಚೇಂಜ್ ತೊಗೊಂಡೆ ಅಂತ. ಅದನ್ನು ಕರೆಕ್ಟಾಗಿ ಚೇಂಜ್ ಹೇಳ್ದ. ಆ ಮಗುಗೆ ವ್ಯವಹಾರ ಜ್ಞಾನ ಇತ್ತು. ಅಂದರೆ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್. ಯಾವಾಗಲೂ ನಾವು ಮಕ್ಕಳಲ್ಲಿ ನಿಜವಾಗಿ ಹೇಳೋದಾದರೆ, ನಾವು ಇದನ್ನು ನೀವು ಎಷ್ಟು ಪೇರೆಂಟ್ಸ್ ಅಬ್ಸರ್ವ್ ಮಾಡಿದ್ದೀರಿ ಅಂತ ಗೊತ್ತಿಲ್ಲ, ಮಕ್ಕಳು ತುಂಬ ಹುಷಾರಿರ್ತಾರೆ ಕ್ಲಾಸ್ನಲ್ಲಿ, ಫಸ್ಟ್ ರ್ಯಾಂಕ್ ಇರ್ತಾರೆ, ಎಲ್ಲದರಲ್ಲೂ ಔಟ್ ಆಫ್ ಔಟ್ ತೊಗೊಳ್ತಾರೆ. ಬಟ್ ಅವರಿಗೆ ಸಡನ್ನಾಗಿ ಈ ರೀತಿ ಶಾಪ್ಗಳಿಗೆ ಹೋಗಿ ಅಡಿಷನ್ ಮಾಡಿ ಸಬ್ಸ್ಟ್ರಾಕ್ಟ್ ಮಾಡಿ ದುಡ್ಡು ತೊಗೊಂಡು ಬನ್ನಿ, ಇಷ್ಟು ಇಷ್ಟು ಎಷ್ಟಾಯಿತು ಅಂತ ನೋಡಿ ಅಂತ ಹೇಳಿದಾಗ ಮಕ್ಕಳು ತುಂಬ ಕಷ್ಟಪಡ್ತಾರೆ. ಮತ್ತು ಚೇಂಜನ್ನು ಸಹ ತೊಗೊಂಬರೋದಿಲ್ಲ, ಕಾನ್ಫಿಡೆನ್ಸ್ ಲೋ ಇರುತ್ತೆ ಮಕ್ಕಳಿಗೆ. ಆದ್ದರಿಂದ ನಮಗೆ ಈ ಸಣ್ಣ ಸಣ್ಣ ಥಿಂಗ್ಸನ್ನು ನಾವು ರಜೆಗಳಲ್ಲಿ, ಈ ಥರ ರಜೆಗಳಲ್ಲಿ ನಾವು ಅದನ್ನು ಒಂದು ಬೆಳೆಸಲಿಕ್ಕೆ, ಈ ಸ್ಕಿಲ್ಗಳನ್ನು ಬೆಳೆಸಲಿಕ್ಕೆ ನಾವು ಟ್ರೈ ಮಾಡೋಣ. ಯಾಕೆ ಟ್ರೈ ಮಾಡಬೇಕಂತಂದರೆ, ಮಕ್ಕಳಲ್ಲಿ ಬರಬೇಕಲ್ಲ ಈ ರೀತಿಯ ಅಡಿಷನ್ ಮಾಡೋದೆಲ್ಲ ಕೈಯಲ್ಲೇ ಇಟ್ಕೊಂಡು ಅಡಿಷನ್ ಮಾಡೋದಕ್ಕಿಂತ ಈ ರೀತಿ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್. ನೀವು ಒಂದು ಸಲ ಮಾಡಿದೆ ಅಂತ ಹೇಳಿದ ತಕ್ಷಣ ಖಂಡಿತ ಈ ಮಗುವಿಗೆ ಕೂಡ್ಸೋಕ್ಕೆ ಅಷ್ಟು ಬೇಗ ಬರಲಿಕ್ಕಿಲ್ಲ. ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗೋದ್ರಿಂದ ಆ ಮಗು ಎಷ್ಟೇ ದೊಡ್ಡ ನಂಬರ್ ಕೊಟ್ಟರು ಅದನ್ನು ಆ್ಯಡ್ ಮಾಡಲಿಕ್ಕೆ ಕಲ್ತ್ಕೊಳ್ತದೆ. ಎಕ್ಸಾಂಪಲ್, ನಾವು ಫಸ್ಟ್ ಸ್ಟೇಜಲ್ಲಿ ಏನು ಕಲಿಸ್ಬೇಕಂತಂದರೆ, ಫಸ್ಟ್ ಸ್ಟೇಜ್ ಏನು ಕಲಿಸ್ಬೇಕಂದ್ರೆ, ಒಂದೊಂದು ಅಂಕಿ ಸಿಂಗಲ್ ಡಿಜಿಟ್ 6 + 5 ಈ ರೀತಿಯ ನಂಬರ್ನ, 1 + 9, 2 + 7 ಈ ರೀತಿಯ ನಂಬರ್ನ ನೀವು ಕಲಿಸ್ಕೊಂಡು ಹೋಗಿ ಮಕ್ಕಳೇ. ಅಂದರೆ ಇದು 3 + 6, ಈ ರೀತಿ ಕಲ್ತ್ಕೊಂಡು ಹೋಗಬೇಕು, ಓಕೆನಾ? ಈ ರೀತಿ ಕಲ್ತ್ಕೊಂಡು ಹೋದಾಗ ನಿಮ್ಗೇನಾಗುತ್ತೆ, ಇದನ್ನು ಪರ್ಫೆಕ್ಟಾಗಿ ಕಲ್ತ್ಕೊಂಡು ಹೋದಾಗ 7 + 8 ಈ ರೀತಿ ಉತ್ತರವನ್ನು ಕಲಿಬೇಕು. ಇದನ್ನು ಒಂದು ಸಲ ಮಾಡಿದ್ರೆ ಆಗಲ್ಲ, ನಿಮ್ಮ ಕಣ್ಮುಂದೆ ಬರುವ ಹಾಗೆ. 6 5 11, ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್. 9 1 10, ಇದು ಈಸಿಯಾಗಿ ಮಾಡಿಬಿಡ್ತೀರ. 7 2 9 9, ಇದು ಸಹ 9 ಆಗುತ್ತೆ, ಇದು 11, ಈಗ 15. ಈ ರೀತಿ ನಂಬರ್ಸ್ಗಳನ್ನ ನೀವೇ ಸ್ವಂತ ಬರೆದು ಫಸ್ಟಿಗೆ ನೀವು ಮಾಡಬೇಕಾಗಿದ್ದು, first and foremost thing ಮಾಡಬೇಕಾಗಿದ್ದು, ಒಂದೊಂದು ಅಂಕಿಯನ್ನು ತೆಗೆದು ಎಷ್ಟು ನಂಬರ್ಸ್ ಇದೆಯೋ ಅದನ್ನು ಕೂಡಿಸಿ ಕೂಡಿಸಿ ಅದನ್ನು ಕಲ್ತ್ಕೊಳ್ಬೇಕು ಮಕ್ಕಳೇ. 9 8 17 ಈ ರೀತಿ, ಓಕೆ. 7 6 13 ಈ ರೀತಿ ಎಲ್ಲ ಲೆಕ್ಕಗಳನ್ನ ಸಿಂಗಲ್ ಡಿಜಿಟ್, ಒಂದು ಅಂಕಿ ಸಂಖ್ಯೆ, ಒನ್ ಡಿಜಿಟ್ ಇರುವಂಥ ನಂಬರ್ಸ್ನ ಎಷ್ಟು ಸಾಧ್ಯವೋ ಅಷ್ಟನ್ನು ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡಿ. ನೀವು ಮಕ್ಕಳು ಫ್ರೆಂಡ್ಸ್ ಜೊತೆ ಈ ರೀತಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳೇ. ನೆಕ್ಸ್ಟ್ ಬಂದು 2 ಡಿಜಿಟ್ ನಂಬರ್ಸ್, ಡಬಲ್ ಸೆಕೆಂಡ್ ಸ್ಟೇಜಲ್ಲಿ ಒಂದು ಡಬಲ್ ಡಿಜಿಟಲ್ಲಿ ಇನ್ನೊಂದು ಸಿಂಗಲ್ ಡಿಜಿಟ್. ನಮಗೆ ಸಿಂಗಲ್ ಡಿಜಿಟ್ ಈಗ ಒಂದೊಂದು ಅಂಕಿನ ಕೂಡಿಸಿ ನಮ್ಗೆ ಗೊತ್ತಿದೆ ಇಲ್ಲಿ 12 ಬರ್ತದೆ ಅಂತ. 12 20 ಎಷ್ಟಾಗುತ್ತೆ? 32. ಆ ಥರ ಮಾಡಬೇಕು. ಏನು ಮಾಡಬೇಕು ನೀವು? ಈ 7 ಮತ್ತು 5 ಕೂಡಿಸ್ಬೇಕು. ಯಾಕೆಂದರೆ ನೀವು ಸಿಂಗಲ್ ಡಿಜಿಟಲ್ಲಿ ಕಲ್ತಿದ್ದೀರಿ. 7 5 ಕೂಡಿಸಿದಾಗ ಎಷ್ಟು ಬರ್ತದೆ? ಆ್ಯಡ್ ಮಾಡಿದಾಗ 12 ಬರ್ತದೆ. 12 ಪ್ಲಸ್ ಇಲ್ಲಿ 20 ಇದೆ, 12 + 20 32 ಆಗುತ್ತೆ. ಅದೇ 8 + 7. ಆಗ ಇದನ್ನೆರಡನೇ ಯಾವ್ದನ್ನ ಈ 7 ಮತ್ತು 8ನ್ನು, 7 ಮತ್ತು 8ನ್ನು ಆ್ಯಡ್ ಮಾಡಿ. ಆಗ ಏನಾಗುತ್ತೆ? 15 ಆಗುತ್ತೆ. 15 ಪ್ಲಸ್ ಇಲ್ಲಿ 15 ಆಯಿತು, 60 ಇದೆ. 15 ಅಂತ ಹೇಳಿದ್ರೆ 60 ಅನ್ನು ಆ್ಯಡ್ ಮಾಡಿದಾಗ ನಿಮ್ಗೆ ಏನಾಗುತ್ತೆ? 75 ಆಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಅದನ್ನು ಒಂದು ಯೋಚನೆ ಇಟ್ಕೊಳ್ಳಿ. ಈ ಥರ ಹತ್ರ ಹತ್ರ ಬಂದಾಗ ಇದನ್ನು ನಿಮಗೆ ಗೊತ್ತಿದೆ, 7 2 ಎಷ್ಟಾಗುತ್ತೆ? 14 15 ಅಂತ ಬರುತ್ತೆ. 15ಗೆ ಪ್ಲಸ್ 60, 15 + 60 ಎಷ್ಟಾಗುತ್ತೆ? 75 ಆಗುತ್ತೆ. ಆ ರೀತಿ ಬೇಕಾದರೂ ಯೋಚನೆ ಇಟ್ಕೊಳ್ಬೋದು. ಅಥವಾ ನಂಬರನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳೇ. ಒನ್ ನಂಬರ್ನ ಆ್ಯಡ್ ಮಾಡೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಯಾವುದು ಸಿಂಗಲ್ ಡಿಜಿಟ್ ಫಸ್ಟ್ ಸ್ಟೇಜಲ್ಲಿ ಉಂಟಲ್ಲ, ಅದನ್ನು ತುಂಬ ಹಾಕಿ. ಈಗ ರಜೆ ಅಲ್ವಾ, ಸುಮ್ಮನೆ ವೇಸ್ಟ್ ಮಾಡಬೇಡಿ ಟೈಮನ್ನು. ಈ ರೀತಿ ಹಾಕ್ಕೊಂಡು ಪ್ರಾಕ್ಟೀಸ್ ಮಾಡಿ. ಅದೇ ಥರ ಈ ರೀತಿ ಡಬಲ್ ಡಿಜಿಟ್ ಮತ್ತು ಒಂದು ಡಿಜಿಟ್ ಹಾಕ್ಕೊಂಡು ಅದನ್ನು ಅಷ್ಟೇ ತುಂಬ ಪ್ರಾಕ್ಟೀಸ್ ಮಾಡಿ. 76 + 8 ಆಗ ಇಲ್ಲಿ 84 ಆಗುತ್ತೆ. ಓಕೆನಾ? ನೆಕ್ಸ್ಟು 92 + 7 ಅಂತ 9, ಆಗ ಇದು 99 ಆಗುತ್ತೆ. ನೆಕ್ಸ್ಟು 84 + 5 ಅಂತ ಹೇಳೋತ್ತಿಗೆ 99 ಆಯಿತು ಅಲ್ವಾ? 99, ಸಾರಿ 89 ಆಯಿತು. ಇದು 5 8 9 ಆಗುತ್ತೆ, ಇದು 8 89 ಆಗುತ್ತೆ.
ಈ ರೀತಿ ಒಂದು ಡಬಲ್ ಡಿಜಿಟು, ಇನ್ನೊಂದು ಸಿಂಗಲ್ ಡಿಜಿಟ್, ಒಂದೇ ಅಂಕಿಯ ಸಂಖ್ಯೆ ಮತ್ತು ಎರಡು ಅಂಕಿಯ ಸಂಖ್ಯೆಯನ್ನು ಹಾಕಿ ಎಷ್ಟು ಆಗುತ್ತೋ ಅಷ್ಟು ಬೇಜಾನ್ ನೀವು ಫ್ರೆಂಡ್ಸ್ ಜೊತೆ ಕೂತ್ಕೊಂಡು ಈ ರೀತಿ ಪ್ರಾಕ್ಟೀಸ್ ಮಾಡಿ.
ಮಕ್ಕಳೇ, ಇದನ್ನೆಲ್ಲ ಈಗಲೇ ನೀವು ಕಲಿತ್ರೆ ಏನು ಉಪಯೋಗ ಅಂತೇಳಿದ್ರೆ, ಬರೀ ಅಂಗಡಿಗೆ ಹೋಗುವಾಗ ಮಾತ್ರ ಅಲ್ಲ ಮಕ್ಕಳೇ, ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಒಂದೊಂದು ಕ್ವಶನ್ಗೆ ಇಷ್ಟಿಷ್ಟು ನಿಮಿಷ ಅಂತ ಇರುತ್ತೆ, ಅಷ್ಟರಲ್ಲಿ ಮುಗಿಸ್ಬೇಕಾಗತ್ತೆ. ಅಷ್ಟು ಫಾಸ್ಟಾಗಿ ಮಾಡಬೇಕಂದ್ರೆ ನಿಮ್ಮದು ಎಡಿಷನು ಅಷ್ಟೇ ಸ್ಟ್ರಾಂಗ್ ಆಗಿರಬೇಕು. ಅದಕ್ಕೆ ಇದು ಬೇಸಿಕ್ ಥಿಂಗ್ಸ್, ಅದಕ್ಕೆ ಕಲ್ತ್ಕೊಳ್ಳಿ, ಓಕೆನಾ?
ಏನು ಮಾಡಬೇಕು ಥರ್ಡ್ ಸ್ಟೇಜಲ್ಲಿ ಏನು ಕಲಿಬೇಕು ಅಂತ ಹೇಳಿದ್ರೆ ಮಕ್ಕಳೇ, ಬೇಸ್ ನಂಬರ್ ಅಂತ ಹೇಳಿದ್ರೆ ಈಗ ನೋಡಿ 40 50 ಆ್ಯಡ್ ಮಾಡಿದಾಗ ಎಷ್ಟು ಬಂತು? 90 ಅಲ್ವಾ? 80 30 ಅಂತ ಆ್ಯಡ್ ಮಾಡಿ, ಆಗ ಎಷ್ಟು ಬರ್ತದೆ? 110 ಬರ್ತದೆ. 70 50 ಆ್ಯಡ್ ಮಾಡಿ ಎಷ್ಟು ಬರ್ತದೆ? 120 ಬರ್ತದೆ. ಈ ರೀತಿ ಒಂದು 0 ಇರಬೇಕು, ಈ ಕಡೆ 0 ಇರಬೇಕು. ಆ ಥರ ಎಷ್ಟು ಲೆಕ್ಕ ಆಗುತ್ತೋ 2 2 ಡಿಜಿಟ್, ಜಾಸ್ತಿ ಅಲ್ಲ, 2 2 ಡಿಜಿಟ್ನ ಲೆಕ್ಕಗಳನ್ನ ನೀವೇನು ಮಾಡಬೇಕು, ಕೂಡಿಸ್ಬಿಟ್ಟು ಅದನ್ನು ಪ್ರಾಕ್ಟೀಸ್ ಮಾಡಬೇಕು ಥರ್ಡ್ ಸ್ಟೇಜಲ್ಲಿ, ಓಕೆನಾ? ನೆಕ್ಸ್ಟು ಫೋರ್ತ್ ಸ್ಟೇಜಲ್ಲಿ ಹೇಗೆ ಮಾಡ್ತೀರಾ ಅಂತ ಹೇಳಿದ್ರೆ, ಈಗ ಫಾರ್ ಎಕ್ಸಾಂಪಲ್ 47, ಒಂದು ಎರಡು ಸಿಂಗಲ್ ಎರಡು ಡಬಲ್ ಡಿಜಿಟ್ ತೊಗೊಳ್ತೀರಾ ಮಕ್ಕಳೇ, ಓಕೆನಾ? 40 ಇದು ಫೋರ್ತ್ ಸ್ಟೇಜಲ್ಲಿ ನೀವು 47 + 17 ಅಂತಿದ್ದೀನಿ, ಎರಡು ಬೇರೆ ಬೇರೆ ಡಬಲ್ ಡಿಜಿಟೇ ತೊಗೊಂಡಿದ್ದೀನಿ. ಈಗ ನೀವೇನು ಮಾಡ್ತೀರಾ, 40 ಇದೊಂದು 10 50 ಆಯಿತು, 50 + 14 ಆಗುತ್ತೆ, ಆಗ 64 ಆಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳು? ಏನು ಮಾಡಿದೆ ನಾನು, ಇದನ್ನು ನಾವೀಗ ಬೇಸ್ ನಂಬರ್ನ ಆ್ಯಡ್ ಮಾಡೋದನ್ನ ಕಲ್ತ್ಕೊಂಡಿದ್ವಿ. ಇದ್ರದ್ದು ಬೇಸ್ ಇದು 40 ಅಂತ, ಇದನ್ನು ನಾವು ಸ್ಪ್ಲಿಟ್ ಮಾಡಿ ಬರ್ಕೊಳ್ಬೇಕು ಅಂತಲ್ಲ, ನೀವು ನಿಮ್ಮ ಮನಸ್ಸಲ್ಲಿ ಇರಬೇಕು 40 + 70, ಇದು 10 + 7 ಅಂತ. ಓಕೆ, ಆಗ ಇದು 40 ಮತ್ತು 10 ಆ್ಯಡ್ ಮಾಡಿದಾಗ ಎಷ್ಟಾಯಿತು? 50 ಆಯಿತು. 7 + 7 ಎಷ್ಟಾಯಿತು? 14. ಆಗ 50 + 64 ಆಗುತ್ತೆ. ಅರ್ಥ ಆಯ್ತಾ ಮಕ್ಕಳೇ? ಹೀಗೆ ಸ್ಪ್ಲಿಟ್ ಮಾಡಿ ಆ್ಯಡ್ ಮಾಡಲಿಕ್ಕೆ ನೋಡಬೇಕು. ಅದೇ ಥರ 68 29 ಅಂತ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳಿ. ಈಗ 60 ಇದು 20 ಎಷ್ಟಾಯಿತು ನಮಗೆ? 80 ಆಯಿತು. ಇದನ್ನು ಯೋಚನೆ ಇಟ್ಕೋಬೇಕು, ಈಗ ಮಾಡಬೇಕು ಅಂತಿಲ್ಲ ಮಕ್ಕಳೇ, ಇದು ನಿಮ್ಮ ಮನಸ್ಸಲ್ಲಿ ಇರಬೇಕಾಗಿದ್ದು, ನಾನು ನಿಮಗೆ ಅರ್ಥ ಆಗಲಿ ಅಂತ ಈಗ ಬರೀತಾ ಇರೋದು. 60 20 ಎಷ್ಟಾಯಿತು? 80 ಆಯಿತು. 8 + 9 ಆ್ಯಡ್ ಮಾಡಿದಾಗ ಎಷ್ಟಾಗುತ್ತೆ? 17 ಆಗುತ್ತೆ. ಇಲ್ಲಿ 8 80 97 ಆಯಿತು. ಓಕೆನಾ? 97 ಆಯಿತು. ಈ ರೀತಿ ಕೆಲವೊಂದು ಲೆಕ್ಕಗಳನ್ನ ನೀವು ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. 54 + 38 ಅಂತ ಕೊಟ್ಟಿದ್ದೀನಿ. ಈಗ ನೀವೇನು ಮಾಡ್ತೀರಿ, 50 + 30 80 ಆಯಿತು, 80 92 ಆಗುತ್ತೆ. ಅರ್ಥ ಆಯ್ತಲ್ವಾ? 8 + 4 ಮಾಡಿದ್ರೆ 12 ಆಗುತ್ತೆ, 92 ಆಗುತ್ತೆ. ಈ ರೀತಿ ನೀವು ತುಂಬ ಎಷ್ಟು ಲೆಕ್ಕ ಆಗುತ್ತೋ ಅಷ್ಟು ಲೆಕ್ಕನ ಕೂತು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ಟೈಮ್ ಜಾಸ್ತಿ ಮೊಬೈಲನ್ನೇ ನೋಡಿ ನಿಮ್ಮ ರೀಲ್ಸ್ ನೋಡ್ತಾ ನೋಡ್ತಾ ಟೈಮನ್ನು ವೇಸ್ಟ್ ಮಾಡಬೇಡಿ. ಈ ರೀತಿ ಪ್ರೊಡಕ್ಟಿವ್ ಅಟ್ಲೀಸ್ಟ್ 1 hour ಮ್ಯಾಥ್ಸಿಗೋಸ್ಕರ ಇದು ಮಾಡಿ. ಹೀಗೆ ಮಾಡ್ಕೊಂಡು ಮಾಡ್ಕೊಂಡು ಅಂಗಡಿಗೆ ಹೋದಾಗನು ನೀವೇ ಕ್ಯಾಲ್ಕುಲೇಟ್ರ್ ಬೇಡ, ಮೊಬೈಲ್ದು ಇದು ಬೇಡ, ಈ ರೀತಿ ಆ್ಯಡ್ ಮಾಡೋದನ್ನು ಕಲಿ. ಇದು ಫೋರ್ತ್ ಸ್ಟೇಜಲ್ಲಿ ಇದನ್ನ ಕಲಿಬೇಕು. ಆಗ ನೆಕ್ಸ್ಟ್ ಸ್ಟೇಜ್ ಬೈ ಸ್ಟೇಜ್ ಕಲ್ತ್ಕೊಂಡು ಹೋಗಿ, ಆಗ ನಿಮಗೆ ಈಸಿಯಾಗಿ ಕಲಿಯೋಕ್ಕಾಗುತ್ತೆ. ನೆಕ್ಸ್ಟ್ ಸ್ಟೇಜ್ ಫೋರ್ತ್ ಸ್ಟೇಜ್ ಆಯಿತು. ಫಿಫ್ತ್ ಸ್ಟೇಜಲ್ಲಿ ಹೇಗೆ ಕಲಿಯೋದು ಅಂತ. ಈಗ ದೊಡ್ಡ ದೊಡ್ಡ ನಂಬರ್, ಈಗ ನೋಡಿ ಅಲ್ಲಿ ಈ ಸ್ಟೇಜಲ್ಲಿ 100ರೊಳಗೆ ಇರದೆ ಅಂಕಿ, ಎರಡು ಕೂಡಿಸುವಂಥ ಸಂಖ್ಯೆ 100ರೊಳಗೆ ಬರಬೇಕು. ಎರಡನ್ನು ಕೂಡಿಸಿದಾಗ 100ರೊಳಗೆ ಬರಬೇಕು, ಮತ್ತು 100 ಒಳಗೆ ಬರಬೇಕು. ಆ ಥರ ನಂಬರ್ನ ತೊಗೊಂಡು ಕೂಡಿಸಿದ್ದೀವಿ. ಈಗ 100ಗಿಂತ ಜಾಸ್ತಿ ಬರಬೇಕು. ಎರಡು ನಂಬರ್ನ ಕೂಡಿಸಿದಾಗ 100ಗಿಂತ ಜಾಸ್ತಿ ಬರುವಂತಹ ನಂಬರ್ಗಳನ್ನ ತಗೊಳ್ಳಿ. ಎಕ್ಸಾಂಪಲ್ಗೆ 68 68 74 ಅಂತ. ಈಗ ಏನು ಮಾಡ್ತೀರಾ, 60 + 70 ಮಾಡ್ತೀರಾ. 60 70 ಮಾಡಿದಾಗ 130 ಆಯಿತು. ಇಲ್ಲಿ 12 ಬಂತು, ಆಗ 142 ಆಯಿತು. ಅರ್ಥ ಆಯ್ತಲ್ಲ ಮಕ್ಕಳೇ? ಏನು ಮಾಡಿದೆ ನಾನು ಇದನ್ನು 60 ಮತ್ತು 80 ಅಂತ ಸ್ಪ್ಲಿಟ್ ಮಾಡಿಕೊಂಡೆ, ಮನಸ್ಸಲ್ಲೇ ಮಾಡ್ಕೊಂಡಿದ್ದೀನಿ. ಇದು ನಿಮಗೆ ಹೇಳ್ಕೊಡ್ಲಿಕ್ಕೋಸ್ಕರ ಮಾಡ್ತಾಯಿದ್ದೀನಿ. 70 + 4. ಈಗ 60 ಮತ್ತು 70ಯನ್ನು ಆ್ಯಡ್ ಮಾಡಿದ ತಕ್ಷಣ 130 ಬಂತು. ಇಲ್ಲಿ 12 ಬಂತು. 130 + 12 ಅಂದರೆ 142 ಆಯಿತು. ಅರ್ಥ ಆಯ್ತಾ? ನೆಕ್ಸ್ಟ್ 84 + 59 ಅಂತ ತಗೊಳ್ಳಿ. ಈಗ 85 + 50, ಈಗ ನಾವು ಏನು ಮಾಡಬೇಕು, ಇದನ್ನು ಸ್ಪ್ಲಿಟ್ ಮಾಡಿ ನಿಮ್ಮ ಮನಸ್ಸಲ್ಲಿ ಇರಬೇಕು. 80 ಪ್ಲಸ್ ಈ ರೀತಿ ಸ್ಪ್ಲಿಟ್ ಮಾಡ್ಕೊಂಡಿದ್ದೀನಿ ಅಂತ ಇರಬೇಕು. 80 50ಯನ್ನು ಆ್ಯಡ್ ಮಾಡಿದ ತಕ್ಷಣ 130 ಆಗುತ್ತೆ. 9 + 4ನ್ನು ಆ್ಯಡ್ ಮಾಡಿದ ತಕ್ಷಣ ನಿಮಗೆ ಎಷ್ಟಾಗುತ್ತೆ, 13 ಆಗುತ್ತೆ. 130 + 13 ಅಂತ ಹೇಳಿದ್ರೆ 143 ಆಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಹೀಗೆ ನೀವು ಫಾಸ್ಟಾಗಿ ಎಲ್ಲ ಕ್ಯಾಲ್ಕುಲೇಷನ್ ಯಾವುದು ಇದು ಫಿಫ್ತ್ ಸ್ಟೇಜಲ್ಲಿ ಈ ರೀತಿ ಕಲಿಬೇಕು. ನೆಕ್ಸ್ಟ್ ಸಿಕ್ಸ್ತ್ ಸ್ಟೇಜಿಗೆ ಬಂದಾಗ ದೊಡ್ಡ ದೊಡ್ಡ ನಂಬರ್ನ ತಗೊಳ್ಳೋದು. ಈಗ 3 ಡಿಜಿಟ್ ನಂಬರ್ ಸಿಕ್ಸ್ತ್ ಸ್ಟೇಜಲ್ಲಿ ನಾವು ಯಾವುದನ್ನು ತೊಗೊಳ್ತೀವಿ ಅಂದರೆ 176 ಪ್ಲಸ್ ಈ ರೀತಿ 199 ಅಂತ ತೊಗೊಂಡಿದ್ದೀನಿ ಮಕ್ಕಳೇ. ಈ ರೀತಿ 199 ಅಂತ ಬಂದರೆ ಇದು ಯಾವುದಕ್ಕೆ ಹತ್ರ ಇದೆ ಮಕ್ಕಳೇ? 200ಗೆ ಅರ್ಥ ಇದೆ. 200ರಿಂದ ಎಷ್ಟು ಕಳೆದ್ರೆ ನಮಗೆ 199 ಬರ್ತದೆ? 1 ಕಳೆದ್ರೆ. ಇದನ್ನು ಮನಸ್ಸಲ್ಲಿ ಇಟ್ಕೋಬೇಕು ಮಕ್ಕಳೇ. ಈ ರೀತಿ ಬಂದಾಗ ನೋಡಿ, ಇದು 3 ಡಿಜಿಟು, ಆದರೆ ಇಲ್ಲಿ ಏನಾಗಿದೆ, ಇದು ಯಾವುದ್ರ ಪಕ್ಕ ಇದೆ? 200ದು ಪಕ್ಕ ಇದೆ. ಆಗ 200ರಿಂದ -1 ಮಾಡಿದಾಗ 199 ಬರ್ತದೆ. ಇದನ್ನ ಯೋಚನೆ ಇಟ್ಕೊಳ್ಬೇಕು. ಆಗ 200 + 176 ಎಷ್ಟಾಯಿತು? 376. 376ರಿಂದ 1 ಹೋದರೆ ಎಷ್ಟು? 375. ಈಸಿ ಅಲ್ವಾ? ಈಸಿ ಆಯ್ತಲ್ಲ? ಇದನ್ನು ಕೂರಿಸೋದು ಎಷ್ಟು ಈಸಿ ನೋಡ್ಕೊಳ್ಳಿ. ಈ ರೀತಿ ಲೆಕ್ಕಗಳು ಬಂದಾಗ ಹೀಗೆ ಮಾಡಬೇಕು. ನೆಕ್ಸ್ಟು 271 + 295 ಅಂತ ಹೇಳ್ತೀನಿ. ಈಗ 295 ಯಾವುದ್ರ ಪಕ್ಕ ಇದೆ? 300 ಪಕ್ಕ ಇದೆ. 300 ಎಷ್ಟು ಮೈನಸ್ ಮಾಡಬೇಕು ನಾನು? 5. ಈಗ 300ಗೆ ನಾನು ಏನು ಮಾಡ್ತೀನಿ, ಇದನ್ನು ಆ್ಯಡ್ ಮಾಡ್ತೀನಿ. ಆಗ ಎಷ್ಟಾಯಿತು? 571 ಆಯಿತು. ಅದರಿಂದ ಎಷ್ಟನ್ನು ಮೈನಸ್ ಮಾಡ್ತೀನಿ? 5ನ್ನು 566 ಆಗುತ್ತೆ ಆನ್ಸರ್. 566 ಆಗುತ್ತೆ. ಅರ್ಥ ಆಯ್ತಲ್ವ ಮಕ್ಕಳೇ? ಈ ರೀತಿ ಮಾಡಲಿಕ್ಕೆ ಕಲ್ತ್ಕೊಳ್ಬೇಕು ಮಕ್ಕಳೇ. ಈ ಥರ ಯಾವುದಕ್ಕೆ ಹತ್ತಿರ ಇದೆ ಅಂತ ನೋಡ್ಕೊಳ್ಳೋದು. ಇನ್ನೊಂದು ಎಕ್ಸಾಂಪಲ್ ತೊಗೊಳ್ಳೋಣ. 864 + 491. 491 ಯಾವುದ್ರ ಪಕ್ಕ ಇದೆ? 500 ಪಕ್ಕ ಇದೆ ಅಲ್ವಾ? ಎಷ್ಟು ಮೈನಸ್ ಮಾಡಬೇಕಾಗುತ್ತೆ? ಬಂದ ಆನ್ಸರಿಂದ 9 ಮೈನಸ್ ಮಾಡಬೇಕಾಗುತ್ತೆ. 500 800 ಅಂತ ಹೇಳಿದ ತಕ್ಷಣ 1364 ಆಯಿತು. ಅದರಿಂದ 9ನ್ನು ಮೈನಸ್ ಮಾಡಬೇಕು. 9 ಮೈನಸ್ ಮಾಡ್ತೀರಾ ಅಂತ ಹೇಳಿದ್ರೆ 1355 ಬರುತ್ತೆ.
ಓಕೆನಾ? ಈ ರೀತಿ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್. ಮಾಡ್ತಾ ಮಾಡ್ತಾ ಇದನ್ನು ಕಲಿಬೇಕು ಮಕ್ಕಳೇ. ಮಾಡ್ತಾ ಕಲಿತಾಗ ನಿಮ್ಗೇನಾಗುತ್ತೆ, ತುಂಬ ಈಸಿಯಾಗಿ 100 ಪಕ್ಕ ಇದೆ, 400 ಪಕ್ಕ ಇದೆ, ಆ ಥರ ಮಾಡಿದ್ವಿ. ಹಾಗೆ ಬರದೆ ಎಕ್ಸಾಂಪಲ್ಗೆ 84 ಪ್ಲಸ್ 679 ಅಂತ ಕೊಟ್ಟಿದ್ದಾರೆ. ಏನು ಮಾಡ್ತೀರಾ, ಇದನ್ನು ನೀವು ಮನಸ್ಸಲ್ಲೇ ಸ್ಪ್ಲಿಟ್ ಮಾಡ್ಕೋಬೇಕು ಮಕ್ಕಳೇ, ಪ್ರಾಕ್ಟೀಸ್ ಬೇಕಿದಕ್ಕೆ. 80 ಪ್ಲಸ್ 4, ಓಕೆ, ಇದು ಅಷ್ಟೇ 600 ಪ್ಲಸ್ 70 ಪ್ಲಸ್ 9, ಇದು ಮನಸ್ಸಲ್ಲಿರಬೇಕು. ಇದನ್ನು ಮಕ್ಕಳು ಫಾಸ್ಟಾಗಿ ಮಾಡ್ಕೊಂಡು ಹೋದಷ್ಟು. ಈಗ ನೋಡಿದ ತಕ್ಷಣ ನಿಮ್ಗೆ ಗೊತ್ತು 7 ಮತ್ತು 1300 ಆಯಿತು. ಇಲ್ಲಿ 70 ಪ್ಲಸ್ 80ಯನ್ನು ಆ್ಯಡ್ ಮಾಡಿದಾಗ 150 ಆಯಿತು. ಇಲ್ಲಿ 1300 ಪ್ಲಸ್ 150 ಅಂತ ಹೇಳಿದಾಗ 1450, 50 ಪ್ಲಸ್ 13 ಅಂತ ಹೇಳಿದಾಗ 1000. ಇನ್ನೊಂದು ಪ್ರಾಬ್ಲಮ್ ಮಾಡೋಣ. 1465 ಪ್ಲಸ್ 3067 ಅಂತ ಕೊಟ್ಟಿದ್ದಾರೆ. ಈಗ ಇದನ್ನು ಸ್ಪ್ಲಿಟ್ ಮಾಡಿದಾಗ ಏನು ಮಾಡ್ತೀರಾ, 1000 ಪ್ಲಸ್ 400 ಪ್ಲಸ್ 60 ಪ್ಲಸ್ 5, ಮನಸ್ಸಲ್ಲಿರಲಿ ಇದು 300 ಪ್ಲಸ್ 60 ಪ್ಲಸ್ 7. ಈಗ ಇದನ್ನು ಆ್ಯಡ್ ಮಾಡೋದು ಅಂತ ಹೇಳಿದಾಗ 1000, 1700, 700 ಮತ್ತು 820, 20 ಪ್ಲಸ್ 12 830, 1832 ಆಗುತ್ತೆ ಆನ್ಸರ್. ಅರ್ಥ ಆಯ್ತಲ್ಲ ಮಕ್ಕಳೇ? ಈಸಿಯಾಗಿ ಹಾಗೆ ಮಾಡೋದು ನೋಡಿ. ಇದನ್ನು ಪ್ರಾಕ್ಟೀಸ್ ಮಾಡಿ, ತುಂಬ ಪ್ರಾಬ್ಲಮ್ಸನ್ನು ಆ್ಯಡ್ ಮಾಡಿ ಆ್ಯಡ್ ಮಾಡಿ ಮಾಡಿ ಹೀಗೆ ಮಾಡೋದ್ರಿಂದ ನಿಮಗೆ ಈಸಿಯಾಗಿ ಅಡಿಷನ್ ಬರುತ್ತೆ. ಓಕೆನಾ?